Kittandur Venkatram ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಕೋಲಾರದಲ್ಲಿ ಛಲವಾದಿ ಮಹಾಸಭಾ ಪೂರ್ವಭಾವಿ ಸಭೆ. ಛಲವಾದಿ ಮಹಾಸಭಾ ಕೋಲಾರ ಜಿಲ್ಲಾ ಸಮಿತಿಯ ಪೂರ್ವಭಾವಿ ಸಭೆಯನ್ನ ಕೋಲಾರ ನಗರದ ನಚಿಕೇತನ ನಿಲಯ ಆವರಣದಲ್ಲಿರುವ ಶ್ರೀ ಬುದ್ಧ ಪ್ರಾರ್ಥನಾ ಮಂದಿರದಲ್ಲಿ ನಡೆಸಲಾಯಿತು. ಹರಟಿ ನಾರಾಯಣಪ್ಪನವರ ನೇತೃತ್ವದಲ್ಲಿ ಈ ಸಭೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ದರು. ಸಂಘಟನೆ ಶಿಸ್ತು, ನೂತನ ಪದಾಧಿಕಾರಿಗಳ ಆಯ್ಕೆ, ಸದಸ್ಯತ್ವ ಶುಲ್ಕ ಹೀಗೆ ಮತ್ತಿತರ ವಿಚಾರಗಳ ಕುರಿತು ಚರ್ಚಿಸಲಾಯಿತು. Kittandur Venkatram, Punch TV, Kolar.
ನಮ್ಮ ಹೆಸರು ಸಿ ನಾರಾಯಣಪ್ಪ, ನಮ್ಮದು ಅರಕಿ. ಈ ನಾವು ಛಲವಾದಿ ಮಹಾಸಭಾ ರಾಜ್ಯ ಸಮಿತಿ ವತಿಯಿಂದ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ನೇಮಕ ಮಾಡಿದ್ದಾರೆ. ಈ ಕೋಲಾರ ಜಿಲ್ಲೆಯಲ್ಲಿ ಛಲವಾದಿ ಮಹಾಸಭಾ ತುಂಬ ದುರ್ಬಲವಾಗಿದೆ. ಅದನ್ನೇನಾದರೂ ಮಾಡಿ ನಾವು ರಾಜ ತಳಮಟ್ಟದಲ್ಲಿ ಇದನ್ನು ಬೆಳವಣಿಗೆ ಮಾಡಬೇಕು. ಛಲವಾದಿ ಜನಾಂಗನ ಒಂದು ಒಗ್ಗೂಟು ಒಗ್ಗೂಡಬೇಕು. ಇಲ್ಲಿ ವಿಭಾಗಗಳಾಗಿ ವಿಂಗಡಣೆ ಆಗಿದೆ, ಅದನ್ನು ಒಗ್ಗೂಡಿಸಿ ಇಲ್ಲಿ ಪ್ರಬಲವಾದ ಒಂದು ಸಂಘಟನೆ ಮಾಡಬೇಕು ಅನ್ನೋ ಒಂದು ಶಿವರಾಮ್ ಸಾಹೇಬರ ಒಂದು ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಛಲವಾದಿ ಮಹಾಸಭಾನ ನಾವೆಲ್ಲರೂ ಸೇರಿ, ಎಲ್ಲ ನಮ್ಮ ಸ್ನೇಹಿತರು ಇವತ್ತು ಬಂದಿದ್ದಾರೆ, ಎಲ್ಲರೂ ಸೇರಿ ಈ ಸಭೆ ಈ ಸಂಘವನ್ನು ಬಹಳ ಉತ್ಕೃಷ್ಟವಾಗಿ ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಸಭೆ ಮಾಡಿದ್ವಿ. ಕಾರ್ಯಕ್ರಮಗಳು ಜಿಲ್ಲಾ ಸಮಿತಿನ ಮೂವತ್ತು ಜನ ಜಿಲ್ಲಾ ಸಮಿತಿ ಮಾಡಬೇಕು. ಮುಂದಿನ ಹತ್ತನೇ ತಾರೀಕು ನಾವು ಸಭೆ ಕರೆದಿದ್ದೀವಿ. ಅವತ್ತು ಜಿಲ್ಲಾ ಪದಾಧಿಕಾರಿಗಳನ್ನ ನೇಮಕ ಮಾಡ್ತೀವಿ. ಜಿಲ್ಲಾ ಸಮಿತಿ ಆದಮೇಲೆ ತಾಲೂಕು ಸಮಿತಿಗಳನ್ನ ನೇಮಕ ಮಾಡಬೇಕು. ತಾಲೂಕು ಸಮಿತಿಗಳಾದ್ಮೇಲೆ ಹೋಬಳಿ ಮಟ್ಟದಲ್ಲಿ ಮಾಡಿ ಮತ್ತೆ ಜಿಲ್ಲಾ ಮಟ್ಟದ ಒಂದು ಸಮಾವೇಶ ಮತ್ತು ಒಂದು ಕಾರ್ಯಾಗಾರ. ಈ ಇದರ ಉದ್ದೇಶ ಏನು ಅನ್ನೋದನ್ನೆಲ್ಲ ಕೋಲಾರ ಜಿಲ್ಲೆ ಸಮಸ್ತ ನಮ್ಮ ಛಲವಾದಿ ಬಂಧುಗಳಿಗೆ ನಮ್ಮ ಸಂದೇಶವನ್ನು ರವಾನಿಸಿ ಈ ಸಂಘವನ್ನು ನಾವು ಪ್ರಬಲವಾಗಿ ಬೇರೆ ಸಂಘ ಥರ ಬೆಳೆಸಬೇಕು ಅನ್ನೋದೇ ನಮ್ಮ ಉದ್ದೇಶ. ನಾವು ಇದರ ಸದಸ್ಯತ್ವ ಶುಲ್ಕ ಎರಡು ಸಾವಿರದ ನೂರು ರೂಪಾಯಿ. ಎಲ್ಲರೂ ಸದಸ್ಯತ್ವ ಆದರೆ ಮುಂದಿನ ಚುನಾವಣೆಗಳಲ್ಲಿ ಭಾಗವಹಿಸ್ಬೋದು. ಅನೇಕ ಇದರಿಂದ ಅನೇಕ ಅನುಕೂಲಗಳಿದ್ದಾವೆ. ಅದನ್ನೆಲ್ಲ ನಮ್ಮ ಸಮುದಾಯ ಸಮುದಾಯ ಉಪಯೋಗಿಸ್ಕೊಳ್ಳಿ ಅನ್ನೋದೇ ನಮ್ಮೆಲ್ಲರ ಉದ್ದೇಶ.
ನಮ್ಮ ನಾ ಹರಟಿ ನಾರಾಯಣಪ್ಪನವರು ಈಗ ನೂತನ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಕೋಲಾರ ಜಿಲ್ಲೆ ಎಲ್ಲ ಛಲವಾದಿಗಳ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ಇದನ್ನು ರಾಜ್ಯದಲ್ಲೇ ಮಾದರಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾರಾಯಣಪ್ಪನವರ ಆಶಯಗಳು ಏನಿದ್ದಾವೋ, ಅವರ ಒಂದು ಯೋಜನೆಗಳೇನಿದ್ದಾವೋ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಛಲವಾದಿ ಬಂಧುಗಳಲ್ಲಿ ಕೂಡ ಅದೇ ಇದೆ. ಮುಂದಿನ ದಿನಗಳಲ್ಲಿ ತಳಮಟ್ಟದಿಂದ ತಳ ಸಮುದಾಯದ ಛಲವಾದಿ ಬಂಧುಗಳನ್ನು ಗುರುತಿಸಿ ಅವರು ಏನು ಈಗ ಹೇಳಿದ ಸದಸ್ಯತ್ವ ಆಂದೋಲನವನ್ನು ಮಾಡಲು ಕೈಗೊಳ್ತೀವಿ. ಮುಂದಿನ ಹತ್ತನೇ ತಾರೀಕು ಸಭೆ ಕರೆದಿದ್ದೇವೆ. ಈ ಸಭೆಯ ನಂತರ ಮತ್ತೆ ಕ್ರಮೇಣ ಕಾಲಕ್ರಮೇಣ ನಮ್ಮ ಕ್ರಮಬದ್ಧತೆಯಿಂದ ನಮ್ಮ ಸಂಘಟನೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ.
ಮುಂದಿನ ದಿನದಲ್ಲಿ ಏನು ಕೆ ಶಿವರಾಮ್ ಸರ್ ಅವರು ಏನು ಸ್ಥಾಪನೆ ಮಾಡಿದ್ದಾರೆ ಈ ಛಲವಾದಿ ಮಹಾಸಭಾವನ್ನು ನಮ್ಮ ವೇ ಕೋಲಾರ ಪ್ರಾ ವಿಭಾಗದಲ್ಲಿ ಬಹಳ ಉನ್ನತವಾಗಿ ಇದನ್ನು ಅಭಿವೃದ್ಧಿಪಡಿಸಿ ನಮ್ಮ ಸಮುದಾಯದ ಎಲ್ಲ ಜನರಿಗೆ ನ್ಯಾಯ ಒದಗಿಸಬೇಕು, ಸಾಮಾಜಿಕ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ನಾವೆಲ್ಲನೂ ಸಹ ಕೈ ಜೋಡಿಸಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಏನಾಗಿದ್ದಾರೆ ನಮ್ಮ ನಾರಾಯಣಪ್ಪನವರು, ಅವರಿಗೆ ಸಂಪೂರ್ಣ ಸಹಕಾರವನ್ನು ನಾವು ಎಲ್ಲ ಬಂಧುಗಳು ಕೊಟ್ಟು ನಮ್ಮ ಬಂಧು ನಮ್ಮ ಸಮುದಾಯದಲ್ಲಿರುವ ಎಲ್ಲ ಜನಗಳನ್ನು ಉದ್ಧಾರ ಮಾಡಲಿಕ್ಕೆ, ಅವರನ್ನು ನಾವು ಒಳ್ಳೆಯ ಒಂದು ಸಮಾಜ ಮುಖವಾಗಿ ಅವರನ್ನು ಅಭಿವೃದ್ಧಿಪಡಿಸಲಿಕ್ಕೆ ನಾವೆಲ್ಲನೂ ಕೈ ಜೋಡಿಸ್ತೇವೆ.
ಕೋಲಾರ ಜಿಲ್ಲಾ ಛಲವಾದಿ ಮಹಾಸಭೆಗೆ,
ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭೆಗೆ, ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭೆಗೆ.
ಕೆ ವಿ ಶ್ರೀರಾಮ್ ಸಾಹೇಬರಿಗೆ.
ಛಲವಾದಿ ಮಹಾಸಭಾದ ಸಂಸ್ಥಾಪಕರಾದಂಥ ನಮ್ಮ ಶಿವರಾಮ್ ಕೆ ಶಿವರಾಮ್ ಸಾಹೇಬರು ನಮ್ಮನ್ನು ಅಗಲಿ ಸುಮಾರು ಮೂರು ಮೂರು ತಿಂಗಳಾಯಿತು. ಅವರು ನಮ್ಮ ಸಭಾ ಈ ಮಹಾ ಛಲವಾದಿ ಮಹಾಸಭಾದ ಪರವಾಗಿ ಅವ್ರಿಗೆ ಎರಡು ನಿಮಿಷಗಳ ಕಾಲ ಮೌನವನ್ನು ಆಚರಿಸಬೇಕಂತ ಎಲ್ಲ ನೆರೆದಿರ್ತಕ್ಕಂಥ ನಮ್ಮ ಛಲವಾದಿ ಬಂಧುಗಳಲ್ಲಿ ವಿನಂತಿಸ್ಕೊಳ್ತೀನಿ.